ಈ ಒಂದು ಹೋಮ್ ರೆಮಿಡಿಯಿಂದ ನಿಮ್ಮ ಸ್ಕಿನ್ನು ಪಳಪಳ ಅಂತ ಹೇಳಂದು ಹೊಳಿತೈತಿ. ಈ ರೀತಿಯಾಗಿರುವಂಥ ಪಳಪಳ ಅಂತ ಹೊಳೆಯುವಂಥ ಒಂದು ಸ್ಕಿನ್ ನಿಮಗೆ ಬೇಕಾದ್ರೆ ಈ ವಿಡಿಯೋನ ಪೂರ್ತಿ ನೋಡ್ರಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೋಸ್ಕರ ಈಗ ಒಂದು ಟ್ಯಾನ್, ಬಿಸಿಲಿಗೆ ಆಗಿರುವಂಥ ಟ್ಯಾನನ್ನು ನಾವು ಕಡಿಮೆ ಮಾಡ್ಕೊಳೋದಕ್ಕೋಸ್ಕರ ಒಂದು ಒಳ್ಳೆಯ ಹೋಮ್ ರೆಮಿಡಿ ನಾನು ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ನಾನು ಎಷ್ಟು ಚೆನ್ನಾಗಾಗುತ್ತೆ ಅಂತ ಅಂತೇಳಿದ್ರೆ, ಈ ಮೊದಲು ವಿಡಿಯೋ ನೋಡಿದರೆ ನೀವು ನಮ್ಮ ಸ್ಕಿನ್ನು ಇದು ನಮ್ಮ ಸ್ಕಿನ್ನ ಅನ್ನೋಷ್ಟು ನಮ್ಗೆ ಒಂದು ಡೌಟ್ ಬರುತ್ತೆ. ಅಷ್ಟು ಚೆನ್ನಾಗಿರುವಂಥ ಸ್ಕಿನ್ ನಮ್ದಾಗುತ್ತೆ. ಆಮೇಲೆ ಎಲ್ಲ ಇರುವಂಥ ಟ್ಯಾನ್ ಎಲ್ಲ ಹೊಡೆದು ಹೊಡಿಸುವಂಥ ಶಕ್ತಿ ಈ ಒಂದು ನಾನು ಇವತ್ತು ಮಾಡಿ ತೋರಿಸುವಂಥ ಹೋಮ್ ರೆಮಿಡಿಗೆ ಐತಿ. ಪ್ರತಿದಿನ ಯೂಸ್ ಮಾಡೋಕೆ ಹೋಗ್ಬೇಡ್ರಿ, ಒಂದಿನ ಬಿಟ್ಟು ಒಂದಿನ ಯೂಸ್ ಮಾಡಿರಿ. ಇದನ್ನ ಯಾವ ರೀತಿ ಯೂಸ್ ಮಾಡಬೇಕು, ಅದನ್ನು ಯಾವ ರೀತಿ ನಾವು ಹಚ್ಚಬೇಕು ಅಂತ ಅಂತ ಹೇಳಂದು ನಾನು ನಿಮ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಹಾಗೆ ಅದ್ರದ್ದು ಡೆಮೋನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಯಾವ ರೀತಿ ಮಾಡಿದೆ ಮತ್ತು ನನ್ನ ಸ್ಕಿನ್ನಿಗೆ ಹಚ್ಚಾದ್ಮೇಲೆ ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣಿಸಾಕುಂತೈತಿ ಅಂತ ಹೇಳಂದು ನೀವು ನೋಡ್ಬೋದು. ಏನು ಅದಕ್ಕೋಸ್ಕರ ಈ ಒಂದು ಹೋಮ್ ರೆಮಿಡಿ ನಿಮ್ಮ ಮನೆಗೆ ಟ್ರೈ ಮಾಡಿರಿ. ಎಷ್ಟೇ ಟ್ಯಾನ್ ಆಗಿರಲಿ ಸ್ಕಿನ್ನು, ಆ ಒಂದೆಲ್ಲ ಟ್ಯಾನನ್ನು ಹೊಡೆದು ಓಡಿಸ್ತೈತಿ. ನಮ್ಮ ಒರಿಜಿನಲ್ ಸ್ಕಿನ್ನನ್ನು ನಮಗೆ ತಂದು ಕೊಡೋದ್ರಲ್ಲಿ ಮೊದಲನೇ ಸ್ಥಾನ ಈ ಒಂದು ಹೋಮ್ ರೆಮಿಡಿ ಅಂತ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ನಾವು ಬಣ್ಣದಲ್ಲಿ ನಾವು ಕಪ್ಪದೀವಿ, ನಾವು ಬೆಳ್ಳಗದೀವಿ, ನಾವು ಕೆಂಪದೀವಿ, ಅದನ್ನೆಲ್ಲಾನು ನೀವು ಇಲ್ಲಿ ನೋಟಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ನಮ್ಮ ಸ್ಕಿನ್ನು ದೇವ್ರು ಕೊಟ್ಟಂಥ ಬಣ್ಣ ಯಾವುದೂ ಮೋಸ ಆಗಿರಂಗಿಲ್ಲ. ಎಲ್ಲರಿಗೂ ಅವ್ರವ್ರ ತಕ್ಕಂಗೆ ಅವ್ರ ಹೆರಿಡಿಟಿ ಯಾವ ರೀತಿ ಇರುತ್ತೋ ಆ ರೀತಿಯಾಗಿ ನಮ್ಗೆ ನಮ್ಮ ನಮ್ಮ ಬಣ್ಣ ಬಂದಿರ್ತೈತಿ. ನಾವು ತೀರಾ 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 ಕಪ್ಪಗದೀವಪ್ಪ ಅಂತ ಅಂದ್ರೆ ಚೂರು ಲೈಟಾಗಿ ನಾವು ಪ್ರತಿದಿನ ನಾವು ಒಳ್ಳೆ ಒಂದು skincare ಆಯ್ತು, ಆಮೇಲೆ ಒಳ್ಳೆ ಒಂದು ಈ ರೀತಿಯಾಗಿರುವಂಥ ಪ್ಯಾಕ್ಗಳನ್ನಾತು, ಆಮೇಲೆ ಈ ರೀತಿಯಾದಂಥ ಸ್ಕ್ರಬ್ಗಳನ್ನಾತು, ನಾವೀಗ ಹೋಮ್ ರೆಮಿಡಿಗಳನ್ನೇ ಬೇಕಾದಷ್ಟು ನಾವು ಮನೇಲೇ ನಾವು ಕಂಡುಕೊಳ್ಳುವಂಥ ಹೋಮ್ ರೆಮಿಡಿಗಳು ಬೇಕಾದಷ್ಟು ಅದಾವು. ಅದನ್ನು ನೀವು ಪ್ರತಿದಿನ ನಿಮ್ಮ ಸ್ಕಿನ್ಗೆ ನೀವು ಅಪ್ಲೈ ಮಾಡ್ತಾ ಮಾಡ್ತಾ ಬರೋದಾಗಲಿ, scrub ಮಾಡ್ತಾ ಬರೋದಾಗಲಿ, ಈ ರೀತಿಯಾಗಿರುವ ಟ್ಯಾನ್ ಹೊಡೆದೋಡಿಸುವಂಥ ಒಂದು ಈ ರೀತಿ ಹೋಮ್ ರೆಮಿಡಿಗಳನ್ನ ನೀವು ಟ್ರೈ ಮಾಡ್ಕೊತ ಬಂದ್ರೆ ತೀರಾ ತೀರಾ ಕಪ್ಪಿಗಿದ್ದವರು ಒಂದು ಸ್ವಲ್ಪನಾದ್ರೂ ನೀವು ಲೈಟ್ ಆಗ್ಬೋದು ಅಂತ ಹೇಳಂದು ನಾನು ಹೇಳ್ತೀನಿ. ತೀರಾ ಕಪ್ಪಿಗಿದ್ದವ್ರು ತೀರಾ ಬೆಳ್ಳಗಾಗ್ತೀರಿ, ಕೆಂಪಾಗ್ತೀರಿ ಅಂತ ಅಂತ ಹೇಳಂದು ಇಲ್ಲಿ ನಾನೇನು ನಿಮಗೆ ಭರವಸೆ ಕೊಡಂಗಿಲ್ಲ. ಆದ್ರೆ ಈಗ ನಾವು ಸ್ವಲ್ಪ ಕಪ್ಪಿರ್ತೀವಿ ಅಂತ ಅಂದಾಗ ನಮಗೆ ಟ್ಯಾನ್ ಆದಾಗ ಇನ್ನೂ ಸ್ವಲ್ಪ ನಾವು ಕಪ್ಪು ಕಾಣ್ತೀವಿ. ಅದನ್ನು ನಾವು ಹೊಡೆದು ಓಡಿಸ್ಬೇಕು ಅಂತ ಅಂದ್ರೆ ಈ ರೀತಿಯಾಗಿರುವಂಥ ಹೋಮ್ ರೆಮಿಡಿಗಳನ್ನ ನೀವು ಟ್ರೈ ಮಾಡ್ಬೋದು. ಬರೀ ಇವತ್ತು ನಾನು ಹೇಳ್ಕೊಡುವಂಥ ಒಂದು ಹೋಮ್ ರೆಮಿಡಿ ಎಷ್ಟು ಚೆನ್ನಾಗೈತಿ ಅಂತ ಅಂದ್ರೆ ನೀವು ಒಂದೇ ಒಂದು ಸರ್ತಿ ನೀವು ಅದನ್ನ ಯೂಸ್ ಮಾಡಿದ್ರು ಸಾಕು. ಅದನ್ನ ನೀವು ಪ್ರತಿದಿನ ನಿಮ್ಮಷ್ಟಕ್ಕೆ ನಿಮ್ಗೆ ನೀವು ಅಯ್ಯೋ ಅದನ್ನ ಹಚ್ಕೋಬೇಕು ನಾವು ಅಂತ ಅನಿಸ್ತೈತಿ. ಆದ್ರೆ ನಾನು ಇವತ್ತು ಹೇಳ್ಕೊಡುವಂಥ ಹೋಮ್ ರೆಮಿಡಿ ದಿನಾಲೂ ಮಾತ್ರ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ದಿನಾಲೂ ಯೂಸ್ ಮಾಡಿದ್ರೆ ನಾವು ಪ್ರತಿದಿನ ನಾವು ಅದ್ರೊಳಗೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಏನಿರ್ತೈತಿ, ನಮ್ಮ scrub ಮಾಡೋದಕ್ಕಾಗಲಿ, ಆಮೇಲೆ ನಮ್ಮ ಸ್ಕಿನ್ನನ್ನು ಟ್ಯಾನನ್ನು ತೆಗೆದು ಹಾಕುವಂಥ ಒಂದು ಇಂಗ್ರೀಡಿಯೆಂಟ್ಸ್ ಅದರೊಳಗೆ ಇರೋದ್ರಿಂದ ನಾವು ಪ್ರತಿದಿನ ಇದನ್ನ ಹಚ್ಚಕ್ಕೆ ಹೋಗಬಾರ್ದು. ಒಂದು ದಿನ ಬಿಟ್ಟು ಒಂದಿನ ಇದನ್ನ ನೀವು ಹಚ್ಬೇಕಾಕತಿ. ಬರೀ ನಾನು ಹೆಂಗೆ ರೆಡಿ ಮಾಡಿದೆ ಮತ್ತು ಅದನ್ನ ಹಚ್ಕೊಳೋದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ. ಈಗ ನಾನು ಹಚ್ಕೊಂಡು ಕೂತ್ಕೊಂಡಿದ್ದೀನಿ ನೋಡ್ರಿ. ನಿಮ್ಗೆ ಇಷ್ಟರೊಳಗೆ ನಿಮ್ಗೆ ಕಾಣಿಸ್ತಿರ್ಬೋದು. ನಾನೀಗ ಈ ಒಂದು ಹೋಮ್ ರೆಮಿಡಿ ನಾನು ಮಾಡಿಕೊಂಡೆ ನಾನು ಕುತ್ಕೊಂಡಿರೋದು. ಇಷ್ಟೇ ಡಿಫ್ರೆನ್ಸ್ ನೋಡ್ಬೋದು ನೀವು. ನನ್ನ ಕೈಯಲ್ಲಿರುವಂಥ ಹೊಳಪು ಇಲ್ಲಿ ನೋಡ್ರಿ, ಇಷ್ಟು. ಆಮೇಲೆ ಎಷ್ಟು ಸಾಫ್ಟ್ ಆಗ್ತವಂತ ಅಂತ ಹೇಳಂದ್ರೆ ಸ್ಕಿನ್ನು ಅಷ್ಟೇ ಸಾಫ್ಟ್ ಆಗುತ್ತೆ ಮತ್ತು ನಮ್ಮ ಸ್ಕಿನ್ ಟ್ಯಾನನ್ನು ಹೊಡೆದೋಡಿಸುವಂಥ ಒಳ್ಳೆಯ ಒಂದು ಕೆಲಸ ಈ ಒಂದು ಹೋಮ್ ರೆಮಿಡಿ ಮಾಡ್ತೈತೆ ನಮ್ಗೆ. ನೋಡ್ಬೋದು ನೀವು. ಅಂದ್ರೆ ನಾನು ಊರಿಗೆ ಹೋದಾಗ, ಊರಿಗೆ ನಾನು ಸ್ವಲ್ಪ ಊರಿಗೆ ಹೋಗಿ ಬಂದಿದ್ದಕ್ಕೋಸ್ಕರ ನನ್ನ ಸ್ಕಿನ್ ಕೇರನ್ನು ನಾನು ಬಿಟ್ಬಿಟ್ಟಿದ್ದೆ. ಹಾಗಾಗಿ ಪೂರ್ತಿಯಾಗಿ ಸ್ಕಿನ್ ಟ್ಯಾನ್ ಆಗಿರೋದ್ರಿಂದ ಇವತ್ತು ಈ ಹೋಮ್ ರೆಮಿಡಿನ ನಾನು ಮಾಡ್ಕೊತಿದ್ದೆ. ಅದ್ರ ಜೊತೆಗೆ ನಿಮಗೂ ಈ ವಿಡಿಯೋನ ಶೇರ್ ಮಾಡಿದ್ರೆ ಅಥವಾ ಅಂತ ಹೇಳಂದು ಮಾಡಿದ್ದೀನಿ. ಎಲ್ಲರೂ ಈ ಒಂದು ಹೋಮ್ ರೆಮಿಡಿನ ನೀವು ಮನ್ಯಾಗ ಟ್ರೈ ಮಾಡ್ತೀರಾ ಅನ್ಕೊಂಡಿದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ video notification, skin care video notification ನಿಮಗೆ ಬರ್ತಾವು. ಅಂದಾಗ ಆವಾಗಲೇ ನೀವು ಈ ಒಂದು skincare ಆಗಲಿ, ಹೇರ್ ಕೇರ್ ಆಗಲಿ ಎಲ್ಲನೂ ನೀವು ಆವಾಗಲೇ ಮಾಡ್ಕೋಬೋದು. ಬರೀ ಇದನ್ನ ಯಾವ ರೀತಿ ರೆಡಿ ಮಾಡೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಇಲ್ಲಿ ನಾನು ಮೊದಲಿಗೆ ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ. ಕಸ್ತೂರಿ ಅರಿಶಿನ ಒಂದು ಬಾಂಡ್ಲೆಯಲ್ಲಿ ಹಾಕಿ ಇದನ್ನ ನಾನು ಹುರ್ಕೊತೀನಿ. ಇದೇನೋ ಒಂದು ನಿಮ್ಮ ಹತ್ರ ನೀವು ಕಸ್ತೂರಿ ಅರಿಶಿನ ಇಲ್ಲ ಅಂತ ಅಂದ್ರೆ ನೀವು ಮನೇಲಿರುವಂಥ ಅರಿಶಿನನೂ ನೀವು ಇಲ್ಲಿ ಬಳಸ್ಬೋದು. ಮನೇಲಿರುವಂಥ ಅರಿಶಿನ ಬಳಸೋದಾದ್ರೆ ಏನಾಗುತ್ತೆ, ನಮ್ಮ ಮುಖದ ಮೇಲೆ ಅರಿಶಿನ ಹಚ್ಚಿದ್ದೀವಿ ಅಂತ ಹೇಳಿದ್ರೆ ಸ್ವಲ್ಪ ಗೊತ್ತಾಗುತ್ತೆ. ಈ ಕಸ್ತೂರಿ ಅರಿಶಿನ ಆದರೆ ನಿಮ್ಗೆ ಅರಿಶಿನ ಬಳಸಿರೋದು ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ಕಸ್ತೂರಿ ಅರಿಶಿನ ತಗೋರಿ ಅಂತ ಹೇಳೋದು. ಆಮೇಲೆ ಕಸ್ತೂರಿ ಅರಿಶಿನ ನಮ್ಮ ಸ್ಕಿನ್ಗೆ ಭಾಳನ ಭಾಳ ಒಳ್ಳೆಯ ಒಂದು ರಿಸಲ್ಟ್ ಕೊಡುವಂಥ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ಕಸ್ತೂರಿ ಅರಿಶಿನ ಬೆಟ್ರ್ ಅಂತ ಹೇಳ್ತೀನಿ. ಇಲ್ಲ ಅಂತ ಅಂದರೂ ಮನೇಲಿರುವಂಥ ಅರಿಶಿನ ನೀವು ಇಲ್ಲಿ ಬಳಸ್ಕೋಬೋದು. ಇಲ್ಲಿ 1 ಸ್ಪೂನಷ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ ನಾನು. ಅದನ್ನು ಚೆನ್ನಾಗಿ ಈ ರೀತಿಯಾಗಿ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಆದ ನಂತರ ಇಲ್ಲಿ 1 ಸ್ಪೂನಷ್ಟು ಕಾಫಿ ಪೌಡ್ರು, 1 ಸ್ಪೂನಷ್ಟು ಚಹಾ ಪುಡಿ, 1 ಸ್ಪೂನಷ್ಟು ಸಕ್ಕರೆ, ಹಾಗೆ 1 ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್ ತೊಗೊಂಡಿದ್ದೀನಿ. ಇಲ್ಲಿ ಕಾಫಿ ಪೌಡ್ರು ನಮ್ಮ ಸ್ಕಿನ್ನಲ್ಲಿರುವಂಥ ಒಂದು ಏನದು ಟ್ಯಾನನ್ನು ರಿಮೂವ್ ಮಾಡ್ತೈತಿ, ಮತ್ತು ಬ್ಲಡ್ ಸರ್ಕ್ಯುಲೇಷನ್ನ ಜಾಸ್ತಿ ಮಾಡ್ತೈತಿ, ಮತ್ತು ಈ ಒಂದು ಕಾಫಿಯಿಂದ ನಮ್ಮ ಸ್ಕಿನ್ನು ಗ್ಲೋ ಬರುತ್ತೆ. ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಏನು ಮಾಡ್ತೈತಪ್ಪ ಅಂತ ಅಂದ್ರೆ ನಮ್ಮ ಟ್ಯಾನನ್ನು ರಿಮೂವ್ ಮಾಡ್ತೈತಿ, ಮತ್ತು ಸ್ಕಿನ್ ಗ್ಲೋ ಮಾಡ್ತೈತಿ. ಸನ್ ಬರ್ನ್ ಇದ್ರೆ ಅದನ್ನು ಕೂಡ ಅದು ತೆಗೆದು ಹಾಕತ್ತೆ. ಮತ್ತು ಈ ಅಕ್ಕಿ ಹಿಟ್ಟು ಏನು ಮಾಡ್ತೈತಪ್ಪ ಅಂತ ಅಂದ್ರೆ ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡ್ತೈತಿ, ಎಕ್ಸ್ಫೋಲಿಯೇಟ್ ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ಸಕ್ಕರೆನೂ ಸಹಿತ ನಮ್ಮ ಸ್ಕಿನ್ನನ್ನು scrub ಮಾಡುತ್ತೆ, ಗ್ಲೈಕೋಲಿಕ್ ಆಸಿಡ್ ಮಾಡುವಂಥ ಕೆಲಸನ ಇದು ಮಾಡುತ್ತೆ. ಆಮೇಲೆ ಇಲ್ಲಿ ಚಹಾ ಪುಡಿನ ಯಾಕೆ ಹಾಕಿದ್ವಿ ಅಂದ್ರೆ ಇದು ಸಹಿತ ನಮ್ಮ ಸ್ಕಿನ್ನನ್ನು scrub ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ಅದಕ್ಕೋಸ್ಕರ ಇಷ್ಟನ್ನು ಹಾಕೊಂಡಿದ್ದೀವಿ. ಮತ್ತೆ ಇಲ್ಲಿ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ ಏನು ಹಾಕಿದೀವಪ್ಪ ಅಂದ್ರೆ ನಾವು ಇಲ್ಲಿ ನಿಮ್ಮ ಹತ್ರ ಫೇಸ್ ವಾಶ್ ಇದ್ರೆ ಫೇಸ್ ವಾಶನ್ನು ಆ್ಯಡ್ ಮಾಡ್ಕೊರಿ, ಇಲ್ಲ ಅಂತ ಅಂದ್ರೆ ಏನಿದು ಬಾಡಿ ವಾಶ್ ಇದ್ರೆ ಬಾಡಿ ವಾಶನ್ನು ನೀವು ಇಲ್ಲಿ ಹಾಕ್ಕೋಬೋದು. ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿಕೊಂಡು ಒಂದು ಡಬ್ಬದಾಗ ಹಾಕಿ ನೀವು ಬಾತ್ರೂಮಲ್ಲಿ ಇಟ್ಕೊಂಡ್ರಿ ಅಂತ ಅಂದ್ರೆ ನೀವು ನಾನು ಯಾವ ರೀತಿ ಬಳಸಬೇಕು ಅಂತ ಹೇಳೋದು ಮುಂದೆ ನಾನು ನಿಮಗೆ ಹೇಳ್ತೀನಿ. ಇದಕ್ಕೆ ನಾನಿಲ್ಲಿ ನೀವು ಆ ಬಳಸೋವಾಗ ನೀವು ಮೊಸರಾದರೂ ಹಾಕ್ಕೋಬೋದು, ಇಲ್ಲ ರೋಸ್ ವಾಟರ್ ಹಾಕ್ಕೋಬೋದು, ಇಲ್ಲ ಅಂತ ಅಂದ್ರೆ ಬರೀ ನೀರಾದರೂ ನೀವು ಇದನ್ನ ಹಾಕ್ಕೊಂಡು ಕಲಿಸ್ಕೋಬೋದು. ನಾನಿಲ್ಲಿ ಮೊಸರು ಹಾಕ್ಕೊಂಡು ನನ್ನ ಸ್ಕಿನ್ಗೆ ಅಪ್ಲೈ ಮಾಡ್ತಿದ್ದೀನಿ ನಾನು. ಇದನ್ನು ನಮ್ಮ ಸ್ಕಿನ್ನು, ಕೈ, ಕಾಲು, ನಮ್ಗೆ ಎಲ್ಲ ಕಡೆ ಒಟ್ಟು ನಮ್ಗೆ ಎಲ್ಲಿ ಸ್ಕಿನ್ನು ಏನಾಗಿರ್ತೈತಿ, ಟ್ಯಾನ್ ಆಗಿರ್ತೈತಿ, ಬೆನ್ನ ಹತ್ರ, ಕತ್ತು ಭಾಗ ಎಲ್ಲೆಲ್ಲೆಲ್ಲ ಟ್ಯಾನ್ ಆಗಿರ್ತೈತೋ ಅಲ್ಲೆಲ್ಲೆಲ್ಲ ಇದನ್ನ ಹಚ್ಚಿ ನಾವು ಸ್ವಲ್ಪ scrub ಮಾಡಬೇಕು. ಜಾಸ್ತಿ ಒತ್ತಿ scrub ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲಿ ನಮ್ಮ ಕತ್ತು ಭಾಗ, ಆಮೇಲೆ ಕಾಲು ಅಂತಲ್ಲೆಲ್ಲ ಏನು ಸ್ವಲ್ಪ ಸ್ವಲ್ಪ ಸ್ಕಿನ್ನು ರಫ್ ಇರುತ್ತೆ, ಅಲ್ಲಿ ಒಂದು ಸ್ವಲ್ಪ ನಾವು scrub ಮಾಡಿದ್ರೆ, ಒಂದು ಸ್ವಲ್ಪ ರಫಾಗಿ scrub ಮಾಡಿದ್ರೆ ನಡಿತೈತಿ. ಆದರೆ ನಮ್ಮ ಮುಖಕ್ಕೆ ಹಾಕಿದಾಗ ನಾವು ಸಾವಕಾಶವಾಗಿ ನನ್ನ scrub ಮಾಡ್ಬೇಕಾಗತ್ತೆ. ಯಾಕಂತ ಅಂದ್ರೆ ಚಾ ಪುಡಿ ಮತ್ತು ಇದ್ರೊಳಗೆ ಸಕ್ಕರೆ ಎಲ್ಲ ಹಾಕಿರ್ತೀವಿ ನಾವು. ಜಾಸ್ತಿ ಏನು ರಬ್ ಒತ್ತಿ ನಾವು scrub ಮಾಡಿದಾಗ ನಮ್ಮ ಸ್ಕಿನ್ನು ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸಾವಕಾಶವಾಗಿ ಇದನ್ನ ನಾವು ಸಾವಕಾಶವಾಗಿ ಸಾವಕಾಶವಾಗಿ ನಾವು ಇದನ್ನ scrub ಮಾಡಿಕೊಂಡು ತೆಗಿಬೇಕಾಗತ್ತೆ. ನೋಡ್ರಿ ಎಷ್ಟು ಚೆನ್ನಾಗಾಗುತ್ತೆ ಅಂದ್ರೆ ನಮ್ಮ ಸ್ಕಿನ್ನು. ನೀವು ಒಂದೇ ಒಂದು ಸರ್ತಿ ಹಚ್ಚಿ ನೋಡ್ರಿ ಫ್ರೆಂಡ್ಸ್, ಇದನ್ನ ನಮಗೆ ನಂಬಲು ಅಸಾಧ್ಯವಾಗಿದಂಥ ನಮ್ಮ ಸ್ಕಿನ್ ಆಗುತ್ತೆ, ಅಷ್ಟು ಗ್ಲೋ ಆಗುತ್ತೆ ಮತ್ತು ಅಷ್ಟು ಸಾಫ್ಟ್ ಆಗುತ್ತೆ, ಒಂಥರ ಬೆಣ್ಣೆ ರೀತಿ ಆಗುತ್ತೆ ನಮ್ಮ ಸ್ಕಿನ್ನು. ಅಷ್ಟು ಚೆನ್ನಾಗಿರುವಂಥ ಸ್ಕಿನ್ನನ್ನು ನಾವು ಪಡ್ಕೋಬೋದು. ಇಲ್ಲಿ ನನ್ನ ಮುಖ ಆಮೇಲೆ ಕೈಗೂ ನಾನು ಇಲ್ಲಿ ಹಚ್ಕೊಂಡಿದ್ದೀನಿ. ಯಾಕಂತ ಅಂದರೆ ಕೈಯಲ್ಲೂ ನಿಮಗೆ ಒಂದು ಕೈ ಇದು ಗ್ಲೋ ನೀವು ನೋಡ್ಬೋದು. ನಾನು ಅದನ್ನ ಕ್ಲೀನ್ ಮಾಡಿ ತೋರಿಸ್ದಾಗ ಗೊತ್ತಾಗುತ್ತೆ. ಇಲ್ಲಿ ನಾವು ಆಮೇಲೆ ಮೂಗ್ ಹತ್ರ ನಮ್ಮ ಹತ್ರ ಏನು ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಏನಿರ್ತಾವೆ ಅಲ್ಲೆಲ್ಲ ಒಂದು ಸ್ವಲ್ಪ ಒತ್ತಿ ಒಂದು ಸ್ವಲ್ಪ ಸಾವಕಾಶವಾಗಿ ನಾವು ಮಸಾಜ್ ಮಾಡಿಕೊಂಡು ಈ ರೀತಿ ಅದನ್ನೇ ನೀವು ಒಣಗಕ್ಕೆ ಬಿಡಬೇಕು ಅಂತ ಅನ್ನಂಗಿಲ್ಲ, ಏನಿಲ್ಲ. ಇಷ್ಟು ಮಾಡಿ ತೆಗೆದ್ಮೇಲೆ ನಾನು ತೋರಿಸಿದ್ದೀನಿ ನಿಮಗೆ. ನೀವು ನಿಜವಾಗ್ಲೂ ನೀವು ನೋಡೋದಲ್ಲ, ನೀವು ಅದನ್ನ ಈ ಒಂದು ಸ್ಕ್ರಬ್ಬನ್ನು ಮಾಡಿಕೊಂಡು ನೋಡ್ರಿ. ಈ ಒಂದು ಹೋಮ್ ರೆಮಿಡಿನ ನೀವು ಮನ್ಯಾಗ ರೆಡಿ ಮಾಡ್ಕೊಂಡು ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸೋವಂತಂದ್ರೆ ನೀವು ನೋಡ್ಬೋದು. ಇಲ್ಲೇ ಲೈವ್ ರಿಸಲ್ಟ್ ಇದೆ, ಯಾವುದೇ ರೀತಿ ನಾನಿಲ್ಲಿ ಎಡಿಟ್ ಮಾಡಿಲ್ಲ, ಏನಿಲ್ಲ. ನಿಮ್ಮ ಎದುರಿಗೆ ನನ್ನ ಮುಖಾನ ತೊಳ್ಕೊಂಡು ಬಂದು ನಿಮಗೆ ತೋರಿಸ್ಬೋದು ನಾನು ಒಳಗೆ ಹೋಗಿ. ಅದಾದರೆ ಏನಾಗುತ್ತೆ, ನಿಮ್ಗೆ ಎಡಿಟ್ ಮಾಡಿದಾರ ಹಂಗೆ ಹಿಂಗೆ ಅಂತ ಅನ್ಕೊಂತೀರ ಅನ್ನೋದಕ್ಕೋಸ್ಕರ ನಾನು ನಿಮ್ಮ ಎದುರಿಗೆ ಕುತ್ಕೊಂಡು ನಾನು ಫೇಸ್ ವಾಶನ್ನು ಮಾಡೋದು ನೋಡ್ಬೋದು ನೀವು. ನನ್ನ ಕೈನೂ ನಾನು ತೊಳ್ಕೊಂಡಿದ್ದೀನಿ ಇಲ್ಲಿ. ನನ್ನ ಸ್ಕಿನ್ನು ಮತ್ತು ನಾವು ಎರಡು ಕೈಗೂ ನೀವು ಇಲ್ಲಿ ಡಿಫ್ರೆನ್ಸನ್ನು ನೋಡ್ಬೋದು. ನಾವು ಯಾವುದೇ ರೀತಿ ನಾವು ಒಂದು scrub ಮಾಡಿ ಮುಖ ವಾಶ್ ಮಾಡಿದಾಗ ನಾವು ರಫ್ ಆಗಿರುವಂಥ ಟವಲ್ ತೊಗೊಂಡು ನಾವು ಮುಖನ ಒರೆಸ್ಕೋಬಾರ್ದು. ಈ ರೀತಿಯಾಗಿರುವಂಥ ಒಂದು ಸಾಫ್ಟ್ ಆಗಿರುವಂಥ ಟವಲ್ ತೊಗೊಂಡು ನಾವು ಮುಖನ ಒಂದು ಸ್ವಲ್ಪ ಒತ್ತಿ ಒತ್ತಿ ನೀರನ್ನು ತೆಗಿಬೇಕಾಗತ್ತೆ. ಇಲ್ಲಿ ನೋಡ್ರಿ, ನೀವು ಇಷ್ಟರೊಳಗೆ ನಿಮ್ಗೆ ಗೊತ್ತಾಗುತ್ತೆ ಕೈ ನನಗೆ ಒಂದು ಡಿಫ್ರೆನ್ಸ್ ಗೊತ್ತಾಗುತ್ತೆ. ಬರೀ ಒಂದೇ ಸರ್ತಿಗೆ ಹಿಂಗಾಗಿ ಇಷ್ಟು ಕಲರ್ ಚೆನ್ನಾಗಿ ಬಂದಿತ್ತು, ಟ್ಯಾನ್ ರಿಮೂವ್ ಆಗೈತಿ. ನೀವು ಒಂದು ದಿನ ಬಿಟ್ಟು ಇದನ್ನ ನಾನು ಹೇಳ್ತೀನಿ, ನಾನು ಒಂದು ದಿನ ಬಿಟ್ಟು ಇದನ್ನ ಯೂಸ್ ಮಾಡ್ಬೇಕಾಗತ್ತೆ, ಒಂದು ದಿನ ಬಿಟ್ಟು ಒಂದು ದಿನ ನೀವು ಇದನ್ನ ಯೂಸ್ ಮಾಡ್ಬೇಕಾಗತ್ತೆ. ಪ್ರತಿದಿನ ಮಾತ್ರ ಹಚ್ಚಕ್ಕೆ ಹೋಗ್ಬೇಡ್ರಿ. ಯಾಕಂತ ಅಂದರೆ ಇದ್ರೊಳಗೆ ಜಾಸ್ತಿ scrub ಮಾಡೋದ್ರಿಂದ ನಮ್ಮ ಸ್ಕಿನ್ನು ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂದು ದಿನ ಬಿಟ್ಟು ಒಂದು ದಿನ ನೀವು ಇದನ್ನ ಹಚ್ಚಿರಿ. ಆಮೇಲೆ 15 ದಿನಾನು ಒಂದಿನ ಬಿಟ್ಟು ಒಂದಿನ ನೀವು ಇದನ್ನ ಹಚ್ಚಿ ಆದಮೇಲೆ ವಾರಕ್ಕೆ ಒಂದು ಸರ್ತಿ ನೀವು ಹಚ್ಕೊಂತ ಬರ್ಬೇಕಾಗತ್ತೆ ಇದನ್ನ. ಅಂದ್ರೆ ನಮಗೆಲ್ಲ ಟ್ಯಾನ್ ಎಲ್ಲ ರಿಮೂವ್ ಆಗಿ ಹೋಗ್ಬಿಡ್ತೈತಿ. ನಂತರ ನಾವು ವಾರಕ್ಕೆ ಒಂದು ಸರ್ತಿ ನಾವು ಇದನ್ನ ಟ್ರೈ ಮಾಡಿದ್ರು ನಮಗೆ ಒಳ್ಳೆ ರಿಸಲ್ಟ್ ಇದ್ರೊಳಗೆ ಪಕ್ಕಾ ಸಿಕ್ಕ ಸಿಗುತ್ತೆ ಅಂತ ನಾನು ಹೇಳ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತಿ ಅಂತ ಅಂತಂದರೆ ಇದು ಒಂದು ಟ್ಯಾನ್ ರಿಮೂವರ್ ಒಂದು ಈ scrub. ಇದನ್ನ ನೀವು ರೆಡಿ ಮಾಡಿ ಇಟ್ಕೊಳ್ರಿ, ಮನ್ಯಾಗ ರೆಡಿ ಮಾಡಿ ಇಟ್ಕೊಂಡು ಪ್ರತಿದಿನ ಪ್ರತಿದಿನ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಒಂದಿನ ಬಿಟ್ಟು ಒಂದಿನ ಹಚ್ಚಿರಿ ನೀವು ಇದನ್ನ. ಒಂದಿನ ಬಿಟ್ಟು ಒಂದಿನ ಹಚ್ಕೋರಿ. ಮುಖಕ್ಕೂ ನೀವು ಇದನ್ನ ಅಪ್ಲೈ ಮಾಡ್ಕೋಬೋದು. ಮುಖಕ್ಕೂ ಹಚ್ಕೊಂಡು ಕೈ ಕಾಲು ಎಲ್ಲ ಕಡೆ ನೀವು ಏನು ನಮ್ಮ ಎಲ್ಲೆಲ್ಲೆಲ್ಲ ನಮಗೆ ಈಗ ನಮ್ಗೆ ಎಲ್ಲಿ ನಮ್ಗೆ ಸೂರ್ಯನ ಕಿರಣಗಳು ಬೀಳ್ತಾವೆ ಅಲ್ಲೆಲ್ಲ ನಮಗೆ ಟ್ಯಾನ್ ಆಗೇ ಆಗುತ್ತೆ. ಎಲ್ಲಿ ನಿಮಗೆ ಟ್ಯಾನ್ ಆಗೈತೋ ಅಲ್ಲೆಲ್ಲಾನು ನೀವು ಅದನ್ನ ಹಚ್ಚಿ, ಜಾಸ್ತಿ ಹಚ್ಚಿ ತಿಕ್ಕಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಸಾವಕಾಶವಾಗಿ ನೀವು ಅದನ್ನ ಮಸಾಜ್ ಮಾಡ್ತಾ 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 ಒಂದಿನ ಬಿಟ್ಟು ಒಂದಿನ ಮಸಾಜ್ ಮಾಡ್ತಾ ಸ್ನಾನ ಮಾಡ್ತಾ ಬರ್ರಿ. ಎಷ್ಟು ಚೆನ್ನಾಗಿ ನಿಮ್ಮ ಸ್ಕಿನ್ನು ಹೊಳಪಾಗುತ್ತಾ ಮತ್ತು ಅಷ್ಟೇ ಸ್ಮೂತೂ ಆಗುತ್ತೆ. ಅದಲ್ದನ ಅಷ್ಟು ಒಂದು 15 ದಿನ ಪೂರ್ತಿ ಒಂದಿನ ಬಿಟ್ಟು ಒಂದಿನ ಹಚ್ಕೋರಿ. ನಂತರ ನೀವು ವಾರದಲ್ಲಿ ಒಂದು ಸರ್ತಿ ಹಚ್ಚಿದ್ರು ಸಾಕು. ಇದನ್ನು ನೀವು ಪ್ರತಿದಿನ ಮಾಡ್ತೀವಿ ಅಂತ ಅಂತಂದ್ರೆ ನಮ್ಮ ಸ್ಕಿನ್ನು ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಒಂದಿನ ಬಿಟ್ಟು ಒಂದಿನ 15 ದಿನ ಮಾಡಿರಿ. ಮತ್ತು ಒಂದು ವಾರಕ್ಕೆ ಒಂದು ಸರ್ತಿ ನೀವು ಇದನ್ನ ಹಚ್ಚಿದ್ರು ಸಾಕು. ಯಾಕಂತ ಅಂದ್ರೆ ನಿಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ ಎಲ್ಲ ನಮ್ಮ ಸ್ಕಿನ್ನಲ್ಲಿರುವಂಥ ಎಲ್ಲ ಟ್ಯಾನ್ ಎಲ್ಲ ಹೋಗ್ಬಿಟ್ಟಿರ್ತೈತಿ. ಅಷ್ಟರ ಮೇಲೆ ನಾವು ವಾರಕ್ಕೆ ಒಂದ್ಸರ್ತಿ ಇದನ್ನ ಹಚ್ಚಿದ್ರು ಸಾಕು. 15 ದಿನ ಆದಮೇಲೆ, ಒಂದಿನ ಬಿಟ್ಟು ಒಂದಿನ, 15 ದಿನ ಆದಮೇಲೆ ವಾರಕ್ಕೆ ಒಂದ್ಸರ್ತಿ ಇದನ್ನ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಬಹಳ ಚೆನ್ನಾಗಿರುವಂಥ ಒಂದು ಹೋಮ್ ರೆಮಿಡಿನ ಇವತ್ತು ನಿಮಗೋಸ್ಕರ ತೊಗೊಂಬಂದಿದ್ದೀನಿ ನಾನು. ಪ್ರತಿ ಸರ್ತಿನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ತರ್ತಾ ಇದ್ದೀನಿ. ವಿಡಿಯೋಗಳನ್ನ ನೋಡ್ರಿ, ಆ ಒಂದು ಹೋಮ್ ರೆಮಿಡಿನ ನೀವು ಮನ್ಯಾಗ ಟ್ರೈ ಮಾಡಿರಿ, ಒಳ್ಳೆ ರಿಸಲ್ಟ್ ಅಂತ ನಿಮ್ಮ ಪಕ್ಕ ಪಕ್ಕ ಅಲ್ಲ 100% ಸಿಕ್ಕ ಸಿಗುತ್ತಾ ಅಂತ ಹೇಳೋದು ನಾನು ಗ್ಯಾರಂಟಿ ಹೇಳ್ತೀನಿ. ಈ ಒಂದು ಹೋಮ್ ರೆಮಿಡಿ ನೀವು ಮನ್ಯಾಗ ಟ್ರೈ ಮಾಡಿರಿ, ಹೇಗೆ ಬಂದಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಇವತ್ತೇನೆ ಈ ಒಂದು ಹೋಮ್ ರೆಮಿಡಿ ನೀವು ಟ್ರೈ ಮಾಡಿರಿ. ಎಷ್ಟು ಚೆನ್ನಾಗಿರುವಂಥ ಒಂದು ಟ್ಯಾನ್ ರಿಮೂವ್ ಮಾಡುವಂಥ ಒಂದು scrub ಇದಾಗಿರ್ತೈತಿ ಅಂತ ಅಂದ್ರೆ ಇದನ್ನು ಒಂದು ಸರ್ತಿ ನೀವು ಮಾಡಿ ನೋಡಿದ್ರೆ ಸಾಕು. ಡಬ್ಬ ತುಂಬ ಸರಿಯಾಗಿ ನಾನು ಹೆಂಗಿದ್ರು ಹೇಳಿದ್ದೀನಿ, ಒಂದು ಡಬ್ಬದಾಗ ತುಂಬಿಟ್ಕೊಂಡು ನೀವು ಇದನ್ನ ಯೂಸ್ ಮಾಡ್ಕೊತ ಬರ್ಬೋದು. ಅದೇ ರೀತಿ ನೀವು ಒಂದು ಸ್ವಲ್ಪನೇ ಮಾಡಿಕೊಂಡು ಟ್ರೈ ಮಾಡಿರಿ, ಒಳ್ಳೆ ಚೆನ್ನಾಗಿ ನಿಮಗೆ ಸ್ಕಿನ್ ಗ್ಲೋ ಬಂದೇ ಬಿಡುತ್ತೆ. ಅಷ್ಟರ ಮೇಲೆ ನೀವು ಒಂದು ದೊಡ್ಡ ಡಬ್ಬದಾಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಬಾತ್ರೂಮಲ್ಲಿ ಇಟ್ಕೊಂಡು ಪ್ರತಿ ಒಂದಿನ ಬಿಟ್ಟು ಒಂದಿನ ಇದನ್ನ ಹಚ್ಕೊತ ಬರ್ರಿ. ನಿಮ್ಮ ಸ್ಕಿನ್ನನ್ನು ನೀವೇ ನೋಡಿಕೊಂಡು ನೀವು ರೀತಿ ಅಂತ ಆಶ್ಚರ್ಯ ಪಡ್ತೀರಾ. ಅಷ್ಟು ಚೆನ್ನಾಗಿರುವಂಥ ಒಂದು ಹೋಮ್ ರೆಮಿಡಿ ಇದಾಗಿರ್ತೈತಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆದರೆ ಏನು ಮಾಡಬೇಕು, ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಮುಂದೆ ಒಂದು ಒಳ್ಳೆಯ skincare ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.